ಈ ಸಮಯದಲ್ಲಿ ಗುರು ಗೋರಖನಾಥರು ಪದ್ಮಾಸನದಲ್ಲಿ ಕುಳಿತು ಧ್ಯಾನಮಗ್ನರಾಗಿದ್ದರು. ರಾಣಿ ಇಚ್ಛಾ ರಾಧೆಯವರು ಗುರುಗಳ ಸಪ್ತಪರಿಕ್ರಮೆಯನ್ನು ಪೂರ್ಣಗೊಳಿಸಿದರು ಮತ್ತು ಏಕಾಏಕಿ ಗುರು ಗೋರಖನಾಥರ ಚರಣಗಳಲ್ಲಿ ಬಿದ್ದುಬಿಟ್ಟರು. ರಾಣಿಯ ಪಾದ ಸ್ಪರ್ಶದಿಂದ ಗುರುಗಳ ಧ್ಯಾನಭಂಗವಾಯಿತು. ಗುರು ಗೋರಖನಾಥರು ಕೇಳಿದರು, ನೀನು ಯಾರು? ಈ ರೀತಿ ನನ್ನ ಪಾದಗಳನ್ನು ಹಿಡಿದುಕೊಂಡಿರುವೆ ಏಕೆ? ಆದರೆ ರಾಣಿ ಇಚ್ಛಾ ರಾಧೆಯವರು ಯಾವುದೇ ಉತ್ತರ ಕೊಡಲಿಲ್ಲ ಮತ್ತು ಏಚನೆಯಾಗಿಯೇ ಗುರುಚರಣಗಳಲ್ಲಿ ಬಿದ್ದೆಯೇ ಇದ್ದರು. ಹಾಗಾಗಿ ಗುರು ಗೋರಖನಾಥರು ಸ್ವಲ್ಪ ಗಂಭೀರ ಸ್ವರದಲ್ಲಿ ಮತ್ತೊಮ್ಮೆ ಪ್ರಶ್ನಿಸಿದರು. ಆದರೆ ರಾಣಿ.
ಸೊ ಗಾಯ್ಸ್, ನೋಡಿದ್ರಲ್ಲ, ಈ ಥರ ವೀಡಿಯೋಗಳನ್ನು ನಮಗೆ ಎ ಐ ಕ್ರಿಯೇಟ್ ಮಾಡಿ ಕೊಡುತ್ತೆ. ಆ್ಯಂಡ್ ಇದು ನಿಮಗೆ ಫ್ರೀ ಇರುತ್ತೆ ಆ್ಯಂಡ್ ಅನ್ಲಿಮಿಟೆಡ್ ವೀಡಿಯೋಸ್ನ ನೀವು ಕ್ರಿಯೇಟ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡ್ಬೋದು. ಸೊ ಗೈಸ್, ಬನ್ನಿ ಅದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಸೊ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಗೈಸ್, ಮೊದಲಿಗೆ ಯೂಟ್ಯೂಬಲ್ಲಿ ಹೋಗಿ ನೀವು ಈ ಥರ ಸರ್ಚ್ ಮಾಡಿ RK guru ಅಂತ, ಓಕೆನಾ? RK guru ಚಾನಲ್ ಅಂತ ಟೈಪ್ ಮಾಡ್ಕೊಳ್ಳಿ, ನಿಮಗೆ ಈ ಒಂದು ಚಾನಲ್ ಇಲ್ಲಿ ಸಿಗುತ್ತೆ, ಓಕೆನಾ? ಸೊ ಗೈಸ್, ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ನೋಡ್ಬೋದು ಇಲ್ಲಿ ಇವರಿಗೆ ಟ್ವೆಂಟಿ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಗೈಸ್, ಓಕೆನಾ? ಸೊ ಗೈಸ್, ಇಲ್ಲಿ ನೀವು ಶಾರ್ಟ್ಸ್ ಲಿಸ್ಟಲ್ಲಿ ನೋಡಿದರೆ ಇವರು ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡ್ತಿದ್ದಾರೆ ಆ್ಯಂಡ್ ಶಾರ್ಟಿಗೆ ಕೂಡ ಅಷ್ಟೇ ವ್ಯೂಸ್ ಬರ್ತಿದೆ, ಓಕೆನಾ ಗೈಸ್? ಸೊ ನಾವು ಇದೇ ಥರ ವೀಡಿಯೋಸ್ನ ಕ್ರಿಯೇಟ್ ಮಾಡಬೇಕು. ಸೊ ಗೈಸ್, ಇವಾಗ ನಮಗೆ ಸ್ಟೋರಿ ಬೇಕಲ್ವಾ, ಇದೇ ಸ್ಟೋರಿನ ನಾವು ಕಾಪಿನ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ನೀವು ಶಾರ್ಟ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಲಾಂಗ್ ವೀಡಿಯೋ ಆಗ್ಬೋದು, ಶಾರ್ಟ್ಸ್ ಕೂಡ ಆಗ್ಬೋದು. ಸೊ ಗೈಸ್, ಇಲ್ಲಿ ಶೇರ್ ಬಟನ್ ಕಾಣಿಸ್ತಿರ್ಬೋದು ನಿಮಗೆ, ಇಲ್ಲಿ ಕಾಣಿಸ್ತಿದೆಯಾ? ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಆಗ ನಿಮಗೆ ಲಿಂಕ್ ಇಲ್ಲಿ ಕಾಪಿ ಆಗುತ್ತೆ. ನೋಡ್ಬೋದು ಇಲ್ಲಿ ಬಂದಿದೆಲ್ಲ ಆಪ್ಷನು ಕಾಪಿ ಲಿಂಕ್ ಅಂತ. ಸೊ ಕಾಪಿನ ಮಾಡ್ಕೊಳ್ಳಿ. ಲಾಂಗ್ ವೀಡಿಯೋದು ಸ್ಟೋರಿ ಬೇಕಾದರೆ ಲಾಂಗ್ ವೀಡಿಯೋನ ಕಾಪಿನ ಮಾಡ್ಕೊಳ್ಳಿ. ಇದೇ ಥರ ಶೇರ್ ಅಂತ ಕ್ಲಿಕ್ ಮಾಡಿದರೆ ಲಿಂಕ್ ಕಾಪಿ ಆಗುತ್ತೆ. ಸೊ ಗೈಸ್, ಇವಾಗ ನಾವು ಬ್ಯಾಕ್ ಪೇಜ್ಗೆ ಬಂದು ಗೂಗಲ್ ಇದೆಲ್ಲ ಅದನ್ನು ಓಪನ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಗೂಗಲಲ್ಲಿ ನೀವು ಟೈಪ್ನ ಮಾಡ್ಕೊಳ್ಬೇಕು ಯೂಟ್ಯೂಬ್ ಟ್ರಾನ್ಸ್ಕ್ರಿಪ್ಟ್ ಅಂತ, ಓಕೆನಾ? ನಿಮಗೆ ಫಸ್ಟ್ ವೆಬ್ಸೈಟ್ ಸಿಗುತ್ತೆ. ಸೊ ಗೈಸ್, ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಈ ಥರ ಇಂಟರ್ಫೇಸ್ ಬಂದಿದೆಲ್ಲ. ಸೊ ಗೈಸ್, ಈ ನೀವು ಇವಾಗ ಕಾಪಿನ ಮಾಡ್ಕೊಂಡ್ರಲ್ಲ ಲಿಂಕ್ ಶಾರ್ಟ್ಸ್ ಇದ್ದು, ಅದನ್ನು ಇಲ್ಲಿ ಪೇಸ್ಟ್ ಮಾಡಿ. ಈ ಬಾಕ್ಸ್ ಇದೆಲ್ಲ ಅಲ್ಲಿ ಪೇಸ್ಟ್ನ ಮಾಡಿಕೊಂಡು ಇಲ್ಲಿ ಕೆಳಗಡೆ ಗೆಟ್ ಫ್ರೀ ಟ್ರಾನ್ಸ್ಕ್ರಿಪ್ಟ್ ಅಂತಿದೆ, ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಈಗ ಇಲ್ಲಿ ನಿಮಗೆ ಜನ್ರೇಟ್ ಆಗುತ್ತೆ, ನೋಡ್ಬೋದು. ಈಗ ಎಲ್ಲ ಟ್ರಾನ್ಸ್ಕ್ರಿಪ್ಟ್ ಆಗಿದೆ, ಓಕೆನಾ ಗೈಸ್? ಸೊ ಇದನ್ನೆಲ್ಲ ಕಾಪಿನ ಮಾಡ್ಕೊಳ್ಳಿ, ಇದು ಹಿಂದಿಯಲ್ಲಿದೆ. ಸೊ ಗೈಸ್, ಎಲ್ಲ ಕಾಪಿನ ಮಾಡಿಕೊಂಡು ನೆಕ್ಸ್ಟ್ ನೀವು ಅಗೇನ್ ಗೂಗಲ್ಗೆ ಹೋಗಿ, ಓಕೆನಾ? ಅಗೇನ್ ಗೂಗಲಲ್ಲಿ ನೀವು ಚಾಟ್ ಜಿ ಪಿ ಟಿ ಅಂತ ಟೈಪ್ನ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು. ಸೊ ಚಾಟ್ ಜಿ ಪಿ ಟಿನ ಫಸ್ಟ್ ವೆಬ್ಸೈಟ್ ಇರುತ್ತಲ್ಲ, ಅಲ್ಲೇ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಸ್ಟಾರ್ಟ್ now ಅಂತ ಕಾಣಿಸ್ತಿದೆಯಾ? ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟ್ ಇಲ್ಲಿ ನಿಮಗೆ ಆಸ್ಕ್ ಎನಿಥಿಂಗ್ ಅಂತ ಬರುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ, ನಿಮಗೆ ನೆಟ್ವರ್ಕ್ ಇಶ್ಯೂಸ್ ಇದ್ದರೆ ಲೇಟ್ ಆಗುತ್ತೆ. ಸೊ ಇಲ್ಲಿ ಬಂದಿದೆಲ್ಲ ಆಸ್ಕ್ ಎನಿಥಿಂಗ್ ಅಂತ. ಸೊ ಸಿಂಪಲ್ ಈಗ ನೀವು ಕಾಪಿನ ಮಾಡ್ಕೊಂಡ್ರಲ್ಲ, ಅದನ್ನು ಇಲ್ಲಿ ಪೇಸ್ಟ್ ಮಾಡಿ ಗೈಸ್, ಓಕೆನಾ?
ಇದು ಇವಾಗ ಹಿಂದಿಯಲ್ಲಿದೆ. ಸೊ ಇಲ್ಲಿ ನೀವು ಲಾಸ್ಟಲ್ಲಿ ಆ್ಯಡ್ ಮಾಡಬೇಕು ಟ್ರಾನ್ಸ್ಲೇಟ್ ಇನ್ ಕನ್ನಡ ಅಂತ ಆ್ಯಡ್ ಮಾಡಿ ಈ ಒಂದು ಲೈನ್ನ, ಓಕೆನಾ? ಆಗ ನಿಮಗೆ ಇದು ಕನ್ನಡದಲ್ಲಿ ನಿಮಗೆ ಬರ್ಕೊಡುತ್ತೆ. ಇಲ್ಲಿ ಏರೋ ಬಟನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ಅಲ್ಲಿ ನೋಡ್ಬೋದು, ಇದು ಕನ್ನಡದಲ್ಲಿ ಸ್ಟೋರಿನ ನಮಗೆ ಟ್ರಾನ್ಸ್ಲೇಟ್ ಮಾಡಿದೆ. ಆ ಒಂದು ಯೂಟ್ಯೂಬಲ್ಲಿ ಏನಿತ್ತು ಸ್ಟೋರೀಸ್, ಅದೇ ಸ್ಟೋರಿಲಿ ರೀಕ್ರಿಯೇಟ್ ಆಗಿದೆ, ಓಕೆನಾ ಗೈಸ್? ಇವಾಗ ನಮಗೆ ಈ ಸ್ಟೋರಿಗೆ ಇಮೇಜಸ್ ಬೇಕಲ್ವಾ? ಸೊ ಗೈಸ್, ಇಲ್ಲಿ ನಾವು ಪ್ರಾಂಪ್ಟ್ ಕೊಡಬೇಕು. ಏನಂತ ಹೇಳಿದರೆ, ಇಲ್ಲಿ ನೀವು ಟೈಪ್ ಮಾಡಿ again give me six image prompt of the story ಅಂತ, ಓಕೆನಾ? ಇಲ್ಲಿ ನಾನು ಸಿಕ್ಸ್ ಅಂತ ಹಾಕಿದ್ದೀನಿ, ನೀವು ಎಷ್ಟು ಬೇಕಾದರೂ ಹಾಕ್ಬೋದು, ಅನ್ಲಿಮಿಟೆಡ್ ನಿಮಗೆ ಇದು ಪ್ರಾಂಪ್ಟನ್ನ ಬರ್ಕೊಡುತ್ತೆ. ಟೆನ್, ಟ್ವೆಂಟಿ, ಫಿಫ್ಟಿ ಬೇಕಾದರೂ ನೀವು ಆ್ಯಡ್ನ ಮಾಡ್ಬೋದು. ಸ್ಟೋರಿ ಎಷ್ಟಿದೆ ಅಷ್ಟು ನೋಡಿಕೊಂಡು ನೀವು ಇಲ್ಲಿ ಇಮೇಜ್ ಪ್ರಾಂಪ್ಟ್ನ ಹಾಕಬೇಕು, ಓಕೆನಾ ಗೈಸ್? ನೀವು ಆದಷ್ಟು ಬೇಕಾದರೆ ಜಾಸ್ತಿನೇ ಹಾಕಿ, ನಿಮಗೆ ಆಗ ಸ್ಟೋರಿನೂ ತುಂಬ ಲಾಂಗ್ ಆಗುತ್ತೆ, ಓಕೆನಾ ಗೈಸ್? ಸೊ ಈ ಥರಲ್ಲಿ ಟೈಪ್ನ ಮಾಡ್ಕೊಳ್ಳಿ, give me six image prompt of the story in English ಅಂತ ಹಾಕಿ, ಓಕೆನಾ? ನಾನಿಲ್ಲಿ ಹಾಕಿರ್ತೀನಿ ಸ್ಕ್ರೀನಲ್ಲಿ, ಅದನ್ನೇ ಕಾಪಿನ ಮಾಡ್ಕೋಬೋದು. ಸೊ ಗೈಸ್, ಇವಾಗ ಈ ಥರ ನಮಗೆ ಇಮೇಜ್ ಪ್ರಾಂಪ್ಟ್ನ ಬರೆದು ಕೊಟ್ಟಿದೆ. ಸೊ ನೀವಿದ ಎಲ್ಲವನ್ನು ನೀವು ಕಾಪಿನ ಮಾಡ್ಕೊಳ್ಳಿ, ಓಕೆನಾ? ವಿ ಇದೆಲ್ಲವನ್ನು ಕಾಪಿನ ಮಾಡಿಕೊಂಡು ಗೈಸ್, ನಿಮ್ಮದು ನೋಟ್ ಪ್ಯಾಡ್ ಇರುತ್ತಲ್ಲ ಮೊಬೈಲಲ್ಲಿ, ಸೊ ಇಲ್ಲಿ ಸರ್ಚ್ ಮಾಡಿ ಬೇಕಾದರೆ ನಿಮಗೆ ಸಿಗುತ್ತೆ. ನೋಟ್ ಅಂತ ಸರ್ಚ್ ಮಾಡಿದರೆ ಮೊಬೈಲಲ್ಲಿ ಇರುತ್ತೆ. ಸೊ ಸಿಂಪಲಿ ಅದನ್ನು ಓಪನ್ನ ಮಾಡ್ಕೊಳ್ಳಿ. ಇಲ್ಲಿ ಪ್ಲಸ್ ಐಕನ್ ಕಾಣಿಸ್ತಿದೆಯಾ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಒಮ್ಮೆ ಚೆಕ್ ಮಾಡಿ ಎಲ್ಲ ಪೇಸ್ಟ್ ಆಗಿದೆ ಇಲ್ವಾ ಅಂತ, ಇಲ್ಲಾಂದರೆ ಎಗೈನ್ ಹೋಗಿ ಅಲ್ಲಿ ಕಾಪಿನ ಮಾಡಿಕೊಂಡು ಪೇಸ್ಟ್ ಮಾಡಿ, ಓಕೆನಾ guys? Next step. So guys, ಇವಾಗ ನೀವು ಎಗೈನ್ ಗೂಗಲ್ಗೆ ಹೋಗಿ ಇಲ್ಲಿ ನೀವು ಮೇಟಾ ಎ ಐ ಅಂತ ಟೈಪ್ ಮಾಡಿ, ಓಕೆನಾ? ಇಲ್ಲಿ ಫಸ್ಟ್ ವೆಬ್ಸೈಟ್ ಕಾಣಿಸುತ್ತಲ್ಲ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ ಗೈಸ್? ಸೊ ಇಲ್ಲಿ ಏನಂದರೆ ನಿಮಗೆ ಲಾಗಿನ್ ಆಗೋಕ್ಕೆ ಇರುತ್ತೆ. ಇಲ್ಲಿ ನೀವು ಇನ್ಸ್ಟಾಗ್ರಾಮ್ ಆರ್ ಫೇಸ್ಬುಕ್ಕಲ್ಲಿ ನೀವು ಲಾಗಿನ್ ಆಗಬೇಕು ಮೇಟಾ ಎ ಐಗೆ, ಓಕೆನಾ? ಆದರೆ ಮಾತ್ರ ನಿಮಗೆ ಇದು ಸಿಗುತ್ತೆ, ಕ್ರಿಯೇಟ್ ಮಾಡೋಕ್ಕಾಗೋದು. ನಿಮಗೆ ಗೊತ್ತಿಲ್ಲ ಅಂತ ಹೇಳಿದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ನಿಮಗೆ ತುಂಬಾ ಸಿಗುತ್ತೆ. How to login Meta A I ಅಂತ ಟೈಪ್ ಮಾಡಿ, ಓಕೆನಾ ಗೈಸ್? ಇದನ್ನು ಓಪನ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ಗೈಸ್, ಇದಕ್ಕೆ ನಮಗೆ ಪ್ರಾಂಪ್ಟ್ ಆ್ಯಡ್ ಮಾಡಬೇಕು. ಸೊ ಸಿಂಪ್ಲಿ ಬ್ಯಾಕ್ ಹೋಗೋಣ. ಇಲ್ಲಿ ಬ್ಯಾಕ್ ಬಂದು ನೀವಾಗ ನೋಟಲ್ಲಿ ಇಮೇಜಿದು ಪ್ರಾಂಪ್ಟ್ ನೀವು ಸೇವ್ ಮಾಡಿದ್ರಲ್ಲ ಇಂಗ್ಲೀಷಲ್ಲಿ ಇರೋದು, ಸೊ ಗೈಸ್ ಅದನ್ನು ಕಾಪಿನ ಮಾಡ್ಕೊಳ್ಳಿ, ಓಕೆನಾ? ಫಸ್ಟ್ ಇಮೇಜಿದು ಪ್ರಾಂಪ್ಟ್ ಸಿಕ್ಸ್ ಇತ್ತಲ್ಲ, ಸೊ ಅದರಲ್ಲಿ ಫಸ್ಟ್ ಒನ್ ಅದು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಮಾಡ್ಕೊಂಡು ಇಲ್ಲಿ ಕಾಪಿ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಕಾಪಿನ ಮಾಡಿಕೊಂಡು ಎಗೇನ್ ಮೇಟಾ ಐನ ಓಪನ್ ಮಾಡಿಕೊಂಡು ಗೈಸ್ ಇಲ್ಲಿ ನೀವು ಪೇಸ್ಟ್ನ ಮಾಡ್ಕೊಳ್ಳಿ, ಓಕೆನಾ? ಪೇಸ್ಟ್ ಮಾಡಿ ಏರೋ ಬಟನ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಗೈಸ್, ಇವಾಗ ನೀವು ಪೇಸ್ಟ್ ಮಾಡಿದ್ರಲ್ಲ ಟೆಕ್ಸ್ಟ್, ಅಲ್ಲಿ ಎಂಡಲ್ಲಿ ಬೇಕಾದರೆ ಕ್ರಿಯೇಟ್ ಇಮೇಜ್ ಅಂತ ಆ್ಯಡ್ ಮಾಡಿ, ನಿಮಗೆ ಇಮೇಜ್ ಸಿಕ್ಕಿಲ್ಲ ಅಂತ ಹೇಳಿದರೆ, ಓಕೆನಾ? ಸೊ ಈಗ ನೋಡ್ಬೋದು ಇಲ್ಲಿ ಇಮೇಜ್ ಕ್ರಿಯೇಟ್ ಆಗಿದೆ. ನಿಮಗೆ ಫೋರ್ ಇಮೇಜಲ್ಲಿ ಕ್ರಿಯೇಟ್ ಮಾಡಿ ಕೊಡ್ತಾರೆ, ಓಕೆನಾ ಗೈಸ್? ಸ್ವಲ್ಪ ಇದು ಟೈಮ್ ತಗೊಳುತ್ತೆ ನಿಮಗೆ ನೆಟ್ವರ್ಕ್ ಇಶ್ಯೂಸ್ ಇದ್ದರೆ. ಗೈಸ್, ನಿಮಗೆ ಇಮೇಜ್ ಬೇಕಾದರೆ ನೀವು ಅಲ್ಲಿ ಇಮೇಜ್ ಡೌನ್ಲೋಡ್ ಮಾಡ್ಕೋಬೋದು. ಈಗ ನಾವಿಲ್ಲಿ ಕ್ರಿಯೇಟ್ ಮಾಡ್ತಿರೋದು ಆ್ಯನಿಮೇಟೆಡ್ ವೀಡಿಯೋ. ಸೊ ಗೈಸ್, ಇಲ್ಲಿ ನಾವು ಇಲ್ಲಿ ಆ್ಯನಿಮೇಟ್ ಅಂತ ಕಾಣಿಸ್ತಿದೆಯಾ?
ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ಇಲ್ಲಿ ನೋಡ್ಬೋದು ಎಲ್ಲ ವೀಡಿಯೋಸ್ ಇಲ್ಲಿ ಆ್ಯನಿಮೇಟೆಡ್ ಆಗಿದೆ, ಓಕೆನಾ? ಸೊ ಯಾವುದು ಬೇಕು ಅದರ ಮೇಲೆ ಪ್ರೆಸ್ ಮಾಡಿ, ಲಾಂಗ್ ಪ್ರೆಸ್ ಮಾಡಿ ಡೌನ್ಲೋಡ್ ಅಂತ ಬರುತ್ತೆ. ಸೊ ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ ಗೈಸ್? ಇದೇ ಥರ ನೀವು ಎಲ್ಲ ಪ್ರಾಂಪ್ಟನ್ನ ಕಾಪಿನ ಮಾಡಿಕೊಂಡು ಪೇಸ್ಟ್ ಮಾಡ್ತಾ ಹೋಗಿ, ಓಕೆನಾ? ಫಸ್ಟ್ ಒನ್ ಸೆಕೆಂಡ್ ಒನ್ ಆ ಥರ ನಿಮಗೆ ಎಲ್ಲ ಇಮೇಜ್ ಆ್ಯಂಡ್ ವೀಡಿಯೋಸಲ್ಲಿ ಜನ್ರೇಟ್ ಮಾಡಿ ಕೊಡುತ್ತೆ, ಓಕೆನಾ? ಇದಾದಮೇಲೆ ಲಾಸ್ಟ್ ಒನ್ ನಾವು ಎಡಿಟಿಂಗ್ ಆ್ಯಂಡ್ ವಾಯ್ಸ್ ಓವರ್ ಕೊಡೋದು. ಸೊ ಗೈಸ್, ನಾವು ಇನ್ ಶಾರ್ಟ್ನ ಓಪನ್ ಮಾಡ್ಕೊಳ್ಳೋಣ. ನೀವು ಕೈನ್ ಮಾಸ್ಟರಲ್ಲಿ ಬೇಕಾದರೂ ನೀವು ಎಡಿಟ್ನ ಮಾಡ್ಕೋಬೋದು, ಓಕೆನಾ ಗೈಸ್? ಸೊ ಇವಾಗ ನಾವು ಇನ್ ಶಾರ್ಟ್ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ವಿಡಿಯೋ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನ್ಯೂ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ. ಇಲ್ಲಿ ನಾವು ಕ್ರಿಯೇಟ್ ಮಾಡಿದ್ವಲ್ಲ ಈ ವೀಡಿಯೋಸು, ಸೊ ಅದನ್ನು ಒನ್ ಬೈ ಒನ್ ಆ್ಯಡ್ ಮಾಡ್ತಾ ಹೋಗಿ, ಓಕೆನಾ ಗೈಸ್? ಇಲ್ಲಿ ನೀವು ಬೇಕಾದರೆ ಶಾರ್ಟ್ಸ್ ಟೈಪಲ್ಲಿ ಕೂಡ ಮಾಡ್ಬೋದು, ಇನ್ನೂ ಚೆನ್ನಾಗಿರುತ್ತೆ ವೀಡಿಯೋಸ್, ಓಕೆನಾ? ಮೇಲೆ ಸ್ವಲ್ಪ ಟೆಕ್ಸ್ಟ್ ಎಲ್ಲ ಆ್ಯಡ್ನ ಮಾಡಿಕೊಂಡು ಈ ಥರ ಶಾರ್ಟ್ ಕೂಡ ನೀವು ಕ್ರಿಯೇಟ್ ಮಾಡಿ ಅರ್ನ್ ಮಾಡ್ಬೋದು ಗೈಸ್. ಈಗ ಇಲ್ಲಿ ನಾವು ಲಾಂಗ್ ವೀಡಿಯೋಸ್ ಕ್ರಿಯೇಟ್ ಮಾಡೋದಲ್ಲ, ನಾವಿಲ್ಲಿ ಯೂಟ್ಯೂಬ್ ರೇಷೋ ಸೆಲೆಕ್ಟ್ ಮಾಡಬೇಕು ಗೈಸ್. ಇಲ್ಲಿ ಕ್ಯಾನ್ವಾಸ್ ಅಂತ ಕಾಣಿಸ್ತಿದ್ಯಾ ನಿಮಗೆ ಸೈಡಲ್ಲಿ ನೋಡ್ಬೋದು. ಇಲ್ಲಿ ಇದೆಲ್ಲ ಫಸ್ಟ್ ಒನ್. ಸೊ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಯೂಟ್ಯೂಬ್ ರೇಷೋ ಇದೆಲ್ಲ ಸಿಕ್ಸ್ಟೀನ್ is to nine, ಓಕೆನಾ? ಅದನ್ನು ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ರೈಟ್ ಮಾರ್ಕ್ ಇದೆಲ್ಲ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಆ್ಯಂಡ್ ಈ ವಿಡಿಯೋನೆಲ್ಲ ನೀವು ಈ ಥರ ಝೂಮ್ ಮಾಡಿ, ಓಕೆನಾ? ಝೂಮ್ ಮಾಡಿ ಸ್ಕ್ರೀನಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ಥರ, ಓಕೆನಾ? ಟೂ ಫಿಂಗರ್ ಯೂಸ್ ಮಾಡಿಕೊಂಡು ಝೂಮ್ ಮಾಡಿ ಸೆಟ್ ಮಾಡಿ, ಓಕೆನಾ ಗೈಸ್? ನಿಮಗೆ ವಿಡಿಯೋ ಏನಾದರೂ ಸ್ಲೋ ಮೋಷನಲ್ಲಿ ಬೇಕಂತ ಹೇಳಿದರೆ ಇಲ್ಲಿ ನಿಮಗೆ ಸ್ಪೀಡ್ ಅಂತ ಕಾಣಿಸ್ತಿದೆಯಾ? ಸೊ ಗೈಸ್, ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಈ ಪಾಯಿಂಟ್ ಇದೆಲ್ಲ ಇದನ್ನು ಅಡ್ಜಸ್ಟ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಇಲ್ಲಿ ನೋಡ್ಬೋದು ನೀವು ಈ ಥರ ಅಡ್ಜಸ್ಟ್ನ ಮಾಡಿಕೊಂಡ್ರೆ ನಿಮಗೆ ಸ್ಲೋ ಮೋಷನ್ ಆಗುತ್ತೆ. ಸೊ ನೀವು ಅದನ್ನು ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತ, ಓಕೆನಾ ಗೈಸ್? ಸೊ ಇವಾಗ ನಾವು ಇಲ್ಲಿ ವಾಯ್ಸ್ ಓವರ್ನ ಕೊಡೋದು. ಸೊ ಗೈಸ್, ನೀವು ಆದಷ್ಟು ಓನ್ ವಾಯ್ಸನ್ನೇ ಕೊಡಿ. ನಾನಿಲ್ಲಿ ನಿಮಗೆ ಎ ಐ ವಾಯ್ಸ್ನ ಪ್ರಿಫೇರ್ ಮಾಡೋದಿಲ್ಲ. ಸೊ ಇಲ್ಲಿ ನೀವು ಬ್ಯಾಕ್ ಪೇಜ್ಗೆ ಬಂದು ನೀವಾಗ ನೋಟಲ್ಲಿ ಸೇವ್ ಮಾಡಿದ್ರಲ್ಲ ಸ್ಟೋರಿ, ಅದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ. ಅಗೇನ್ ಇನ್ ಶಾರ್ಟ್ನ ಓಪನ್ ಮಾಡಿಕೊಂಡು ಇಲ್ಲಿ ಪಿ ಐ ಪಿ ಅಂತ ಕಾಣಿಸ್ತಿದ್ಯಾ? ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಈಗ ನೀವು ಸ್ಕ್ರೀನ್ಶಾಟ್ ತೆಗೆದಿದ್ರಲ್ಲ, ಸೊ ಗೈಸ್ ಅದನ್ನು ಹ್ಯಾಂಡ್ನ ಮಾಡಿ ಒಂದು ಇಮೇಜ್, ಓಕೆನಾ? ಮಾಡ್ಕೊಂಡು ಈ ಥರ ಝೂಮ್ ಮಾಡಿ ನಿಮಗೆ ಕ್ಲಿಯರ್ ಆಗಿ ಕಾಣಿಸೋ ಥರ, ಓಕೆನಾ? ಯಾಕಂದರೆ ನೀವು ಅದನ್ನೇ ಓದಿ ಹೇಳಬೇಕು ನೆಕ್ಸ್ಟ್. ಸೊ ಇದನ್ನು ಈ ಥರ ಡ್ರ್ಯಾಗ್ನ ಕೂಡ ಮಾಡಿಕೊಂಡು ಇಲ್ಲಿ ತನಕ ಬೇಕು ಅಡ್ಜಸ್ಟ್ನ ಮಾಡ್ಕೊಳ್ಳಿ, ಓಕೆನಾ? ಈಗ ಇಲ್ಲಿ ಬ್ಯಾಕ್ ಬಂದು ಇಲ್ಲಿ ಮ್ಯೂಸಿಕ್ ಅಂತ ಕಾಣಿಸ್ತಿರ್ಬೋದು. ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ರೆಕಾರ್ಡ್ ಮಾಡಿದರೆ ಆಯಿತು, ಓಕೆನಾ ಗೈಸ್? ಇದನ್ನು ನೋಡಿಕೊಂಡು ರೆಕಾರ್ಡ್ನ ಮಾಡಿ, ಎಫೆಕ್ಟ್ ಎಲ್ಲ ಆ್ಯಡ್ ಮಾಡಬೇಡಿ, ನಿಮ್ಮದು ಓನ್ ವಾಯ್ಸೇ ಇರಲಿ. ಆದಷ್ಟು ಚೆನ್ನಾಗಿ ನೀವು ವಾಯ್ಸ್ ಅವನ್ನ ಕೊಡಿ, ಓಕೆನಾ ಗೈಸ್? ಸೊ ಇವಾಗ ಅಗೇನ್ ಪಿ ಐ ಪಿ ಇದೆಲ್ಲ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಇಮೇಜ್ನ ಡಿಲೀಟ್ ಮಾಡ್ಕೋಬೋದು, ಮೇಲೆ ಆಪ್ಷನ್ ಇದೆ, ಓಕೆನಾ ಗೈಸ್? ಈ ಥರ ನೀವು ವಾಯ್ಸ್ ಅವರ್ನ ಕೊಡಿ, ತುಂಬಾ ಈಸಿ ಇದೆ ಗೈಸ್. ಇಲ್ಲಿ ಇನ್ಶಾರ್ಟ್ ಅಂತ ಕಾಣಿಸ್ತಿದೆಯಾ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಆಗ ಅಲ್ಲಿ ಲೋಗೋ ರಿಮೂವ್ ಆಗುತ್ತೆ, ಓಕೆನಾ? ನೀವು ಇಲ್ಲಿ ಆ್ಯಡ್ ನೋಡಬೇಕು. ಸೊ ಗೈಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.